Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಂಬಿಕೆಯಿಂದ ಹೇಗೆ ಪ್ರಾರ್ಥನೆ ಮಾಡಬೇಕು, ನಂಬಿಕೆಯಿಂದ ಪ್ರಾರ್ಥಿಸುವುದರಿಂದ ಏನೆಲ್ಲ ಆಶೀರ್ವಾದಗಳು, ಪ್ರಯೋಜನಗಳು ನಮ್ಮ ಆತ್ಮಿಕ ಜೀವಿತಕ್ಕೆ, ನಮ್ಮ ಜೀವನಕ್ಕೆ ಉಪಯುಕ್ತವಾಗಿದೆ ಅಂತ ನಾವಿವತ್ತು ಧ್ಯಾನಿಸ್ಲಿಕ್ಕಿದ್ದೇವೆ. ಅಷ್ಟು ಮಾತ್ರ ಅಲ್ಲ, ನೀವು ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ನೀವು ನಂಬಿಕೆಯಿಂದ ಪ್ರಾರ್ಥನೆಯನ್ನ ಮಾಡ್ತಾ ಇಲ್ಲ ಅನ್ನುವುದಾದರೆ ನೀವು ಇನ್ನು ಮುಂದೆ ನಂಬಿಕೆಯಿಂದ ಪ್ರಾರ್ಥಿಸಬೇಕು. ಹೇಗೆ ನಂಬಿಕೆಯಿಂದ ಪ್ರಾರ್ಥಿಸಬೇಕು ಅಂತ ನಾವು ಈ ವಿಡಿಯೋದಲ್ಲಿ ನೋಡ್ಲಿಕ್ಕಿದ್ದೇವೆ. ಈ ಸಂದೇಶವನ್ನ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗ್ಲಿ ಏಸಪ್ಪ. ಈ ದಿನವನ್ನು ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಕೊಟ್ಟಂತ ನಿನ್ನ ಮಹಾಕೃಪೆಗಾಗಿ ಸ್ತೋತ್ರ ಏಸಪ್ಪ. ವಿಶೇಷವಾಗಿ ಪರಿಶುದ್ಧಾತ್ಮನೇ ದೇವರೇ, ಈ ಸಮಯದಲ್ಲಿ ನಾವು ನಂಬಿಕೆಯ ಕುರಿತಾಗಿ ನಂಬಿಕೆಯಿಂದ ಹೇಗೆ ಪ್ರಾರ್ಥಿಸಬೇಕೆಂದು ಸಂದೇಶವನ್ನ ಕೇಳುವ ಸಮಯದಲ್ಲಿ ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ ಪರಿಶುದ್ಧಾತ್ಮನೇ, ನೀನು ಸಹಾಯ ಮಾಡು, ನಿನ್ನ ಕೃಪೆಯಲ್ಲಿ ನಡೆಸು ದೇವರೇ. ನಾನು ಮಾತನಾಡುವುದಲ್ಲ, ನೀನು ಮಾತನಾಡು, ನನ್ನ ಮರೆಮಾಚಿ ನೀನು ಪ್ರಕಟವಾಗು. ಈ ವಿಡಿಯೋ ನೋಡ್ತಾ ಇರುವಂಥ ಒಬ್ಬೊಬ್ಬರಿಗೂ ನೀನು ಸಹಾಯ ಮಾಡಬೇಕಾಗಿ ಕೇಳ್ಕೊಳ್ತೇನೆ ರಾಜ. ಇವರು ನಂಬಿಕೆಯಿಂದ ಪ್ರಾರ್ಥಿಸುವಂಥ ದೇವರೇ, ನೀನು ಕೃಪೆಯನ್ನು ಬಲವನ್ನು ಅನುಗ್ರಹಿಸಬೇಕಾಗಿ ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ಇಂದು ಅನೇಕರು ಪ್ರಾರ್ಥನೆಯನ್ನ ಮಾಡುವುದನ್ನ ಕಾಣ್ತೇವೆ. ಆದರೆ ಅವರ ಪ್ರಾರ್ಥನೆಯಲ್ಲಿ ಬಹುಮುಖ್ಯವಾಗಿ ನಂಬಿಕೆ ಎಂಬ ಪದವು ಅಲ್ಲಿರೋದಿಲ್ಲ, ನಂಬಿಕೆ ಎಂಬ ಅಂಶವು ಅಲ್ಲಿರೋದಿಲ್ಲ. ಅನೇಕರು ಪ್ರಾರ್ಥನೆಯನ್ನ ಮಾಡ್ತಾರೆ, ಆದರೆ ಅವರ ಪ್ರಾರ್ಥನೆಯಲ್ಲಿ ನಂಬಿಕೆ ಇಲ್ಲ. ಒಬ್ಬ ಸಹೋದರಿ ತನ್ನ ಗಂಡನ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡಿ ಅಂತ ಒಬ್ಬ ಸೇವಕರ ಬಳಿ ಹೇಳಿಕೊಳ್ತಾರೆ. ಆ ಸೇವಕರು ಸಹ ಪ್ರಾರ್ಥನೆಯನ್ನ ಮಾಡ್ತಾರೆ. ನಂತರ ಆ ಒಂದು ಸಹೋದರಿ ಏನ್ ಹೇಳ್ತಾರೆ, ನನಗ್ ಗೊತ್ತಿತ್ತು, ನಾನು ತುಂಬಾ ವರ್ಷದಿಂದ ಪ್ರಾರ್ಥನೆನ ಮಾಡ್ತಾ ಇದ್ದೇನೆ, ಆದ್ರೂ ಸಹ ಈ ಮನುಷ್ಯ ರಕ್ಷಣೆ ಹೊಂದಲ್ಲ, ಈ ಮನುಷ್ಯ ಬದಲಾಗಲ್ಲ ಅಂತ ನನಗೆ ಮೊದಲೇ ಗೊತ್ತಿತ್ತು. ಸೊ ಹೀಗೆ ಅಪನಂಬಿಕೆ ಉಳ್ಳವರಾಗಿ ನೀವೇ ನಿಮ್ಮ ಪ್ರಾರ್ಥನೆಯಲ್ಲಿ ನೀವು ಏನ್ ಬೇಡ್ಕೊಳ್ಬೇಕೋ ಅದನ್ನ ನೀವೇ ಅದಾಗೋದಿಲ್ಲ ನನಗೆ ಗೊತ್ತಿತ್ತು ಅಂತ ಡಿಸೈಡ್ ಮಾಡಿಕೊಂಡು ಪ್ರಾರ್ಥನೆ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ನಾವು ದೇವರ ಸಮ್ಮುಖದಲ್ಲಿ ಬರುವಾಗ ದೇವರು ಇದ್ದಾನೆ, ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನ ಕೊಡ್ತಾನೆ ಎಂಬ ನಂಬಿಕೆಯಿಂದ ನಾವು ಪ್ರಾರ್ಥನೆಯನ್ನ ಮಾಡಬೇಕೆಂದು ವಾಕ್ಯ ಹೇಳುವುದನ್ನ ಕಾಣ್ತೇವೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯದಲ್ಲಿ ನಾವು ಕಾಣ್ತೇವೆ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಆರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿರುವುದನ್ನ ಕಾಣ್ತೇವೆ. ಆದರೆ ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ. ದೇವರ ವಾಕ್ಯ ಹೇಳ್ತಾ ಇದೆ, ನಂಬಿಕೆ ಇಲ್ಲದಿದ್ರೆ ನೀವು ದೇವರನ್ನ ಮೆಚ್ಚಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಂಬಿಕೆ ಇಲ್ಲದ ಪ್ರಾರ್ಥನೆ ಅದು ವ್ಯರ್ಥವಾದಂಥ ಪ್ರಾರ್ಥನೆ ಆಗಿದೆ. ನೀವು ಎಷ್ಟೇ ಗೋಳಾಡಿ, ಎಷ್ಟೇ ನೀವು ಇದು ಮಾಡಿದ್ರು ಸಹ, ಉಪವಾಸದಿಂದ ಇದ್ದು ಪ್ರಾರ್ಥನೆ ಮಾಡಿದ್ರು ನಂಬಿಕೆ ಇಲ್ಲದಿದ್ರೆ ನಿಮ್ಮ ಪ್ರಾರ್ಥನೆಯಲ್ಲಿ ದೇವರಿಂದ ನೀವು ಉತ್ತರವನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ದೇವರಿಂದ ನೀವು ನಿಮ್ಮ ಪ್ರಾರ್ಥನೆಗೆ ಆಶೀರ್ವಾದವನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಿಮ್ಮ ಪ್ರಾರ್ಥನೆಯಲ್ಲಿ ಬಹುಮುಖ್ಯವಾಗಿ ನಂಬಿಕೆ ಇರಬೇಕು. ಇಂದು ಅನೇಕ ಸಹೋದರ ಸಹೋದರಿಯರು ಏನಾಗಿದ್ದಾರೆ ಅಂದರೆ, ಪ್ರಾರ್ಥನೆ ಮಾಡ್ತಾರೆ, ಆದರೆ ಸ್ವಲ್ಪ ದಿನ ಉತ್ತರ ಸಿಕ್ಕಿಲ್ಲ ಅಂದರೆ ಸೋತು ಹೋಗ್ತಾರೆ. ಅನೇಕರ ಪ್ರಾರ್ಥನೆ ಹೇಗಿರ್ತದೆ ಅಂದರೆ, ದೇವರು ಕೊಡುವಂಥ ಆಶೀರ್ವಾದದ ಮೇಲೆ ಅವರು ಕಣ್ಣಿಟ್ಟುಕೊಂಡು ಪ್ರಾರ್ಥನೆಗಳನ್ನು ಮಾಡ್ತಾರೆ. ಆದರೆ ಆ ಆಶೀರ್ವಾದವನ್ನು ಕೊಡುವಂಥ ದೇವರ ಮೇಲೆ ನಂಬಿಕೆ ಇಲ್ಲದೆ ಪ್ರಾರ್ಥನೆಯನ್ನು ಮಾಡುವುದನ್ನು ನಾವು ಕಾಣ್ತೇವೆ. ನೀವು ನಿಮ್ಮ ಜೀವಿತದಲ್ಲಿ ಇಂದು ಹೇಗೆ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ನಂಬಿಕೆಯಿಂದ ಪ್ರಾರ್ಥನೆ ಮಾಡುವಾಗ ಮಾತ್ರವೇ ನಿಮ್ಮ ಪ್ರಾರ್ಥನೆಯಲ್ಲಿ ನೀವು ಬೇಡಿಕೊಳ್ಳುವಂಥ ವಿಷಯವನ್ನ ನೀವು ಹೊಂದಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸತ್ಯವೇದದಲ್ಲಿ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿರುವುದನ್ನು ನಾವು ಕಾಣ್ತೇವೆ. ನೀವು ನಂಬಿಕೊಂಡು ಪ್ರಾರ್ಥನೆಯಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನೆಲ್ಲ ಹೊಂದುವಿರಿ. ನಂಬಿಕೆ ಇಟ್ಟು ನೀವು ಪ್ರಾರ್ಥನೆಯಲ್ಲಿ ಏನೆಲ್ಲ ಬೇಡ್ಕೊಳ್ತೀರೋ ಅದನ್ನೆಲ್ಲ ನೀವು ಹೊಂದಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗ? ನಂಬಿಕೆ ಇಟ್ಟಾಗ ಮಾತ್ರ. ನಂಬಿಕೆ ಇಲ್ಲದಿದ್ದರೆ ನೀವು ನಿಜವಾಗಿಯೂ ಏನನ್ನ ಮಾಡಲಿಕ್ಕೆ ಸಾಧ್ಯವಿಲ್ಲ. ನೀವು ಎಷ್ಟೇ ನಲವತ್ತೆಂಟು ಗಂಟೆಗಳ ಕಾಲ ಮೊಣಕಾಲೂರಿ ಪ್ರಾರ್ಥನೆ ಮಾಡಬಹುದು, ಆದರೆ ನಂಬಿಕೆ ಉಳ್ಳವರಾಗಿ ಪ್ರಾರ್ಥನೆ ಮಾಡಬೇಕು. ನಿಮ್ಮ ಜೀವಿತದಲ್ಲಿ ಇವತ್ತು ಅನೇಕ ತೊಂದರೆಗಳಿಂದ ನೀವು ಹಾದು ಹೋಗ್ತಾ ಇರ್ಬೋದು. ಸಾಲದ ತೊಂದರೆ ಆಗಿರ್ಬೋದು, ಹಣದ ಅವಶ್ಯಕತೆಗಳು ಸಂಧಿಸಲ್ಪಡಬಹುದಾಗಿರ್ಬೋದು, ಅಥವಾ ಮಕ್ಕಳ ವಿವಾಹದ ವಿಷಯಗಳಲ್ಲಾಗಿರ್ಬೋದು, ಗರ್ಭಫಲಕ್ಕಾಗಿರ್ಬೋದು. ಹೀಗೆ ನಿಮ್ಮ ಜೀವಿತದಲ್ಲಿ ನಾನಾ ಸಮಸ್ಯೆಗಳು, ಕಷ್ಟಗಳು, ಹೋರಾಟಗಳು, ಅನೇಕರು ಪಾಪದಿಂದ ಹೊರಗಡೆ ಬರೋಕ್ಕಾಗದೆ ತುಂಬ ಕಷ್ಟಪಡ್ತಾ ಇರ್ಬೋದು. ಬೇಡವಾದಂತಹ ಪಾಪಗಳಿಗೆ ಅಡಿಕ್ಟ್ ಆಗಿ ಇವತ್ತು ಕಷ್ಟಪಡ್ತಾ ಇರ್ಬೋದು. ಆದರೆ ಈ ಪಾಪದಿಂದ ನನ್ನ ದೇವರು ಬಿಡುಗಡೆ ಕೊಟ್ಟೇ ಕೊಡ್ತಾರೆ ಎಂದು ನೀವು ಪ್ರಾರ್ಥನೆನ ಮಾಡುವುದಾದರೆ ನೀವು ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆಯು ಅಂಗೀಕರಿಸಲ್ಪಡುತ್ತದೆ. ನಂಬಿಕೆ ಉಳ್ಳವರಾಗಿ ನೀವು ಪ್ರಾರ್ಥನೆಯಲ್ಲಿ ಏನೆಲ್ಲ ಬೇಡಿಕೊಳ್ತೀರೋ ಅವುಗಳನ್ನೆಲ್ಲ ನೀವು ಕರ್ತನಿಂದ ಹೊಂದಿಕೊಳ್ಳಬಹುದಾಗಿದೆ. ನಂಬಿಕೆ ಇಲ್ಲದೆ ನೀವು ದೇವರಿಂದ ಏನನ್ನು ಸಹ ಹೊಂದಿಕೊಳ್ಳಲು ಸಾಧ್ಯವಾಗೋದಿಲ್ಲ. ಹಾಗೆ ಎರಡನೇದಾಗಿ, ನಂಬಿಕೆಯಿಂದ ಹೇಗೆ ಪ್ರಾರ್ಥನೆ ಮಾಡಬೇಕು, ನಂಬಿಕೆ ಇಟ್ಟವರಾಗಿ ಹೇಗೆ ಪ್ರಾರ್ಥನೆ ಮಾಡಬೇಕಂದ್ರೆ, ಮಾರ್ಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀವು ಪ್ರಾರ್ಥನೆ ಮಾಡಿ ಏನನ್ನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಗುವುದೆಂದು ನಿಮಗೆ ಹೇಳುತ್ತೇನೆ. ದೇವರ ವಾಕ್ಯ ಹೇಳ್ತಾ ಇದೆ, ನೀವು ಪ್ರಾರ್ಥನೆ ಮಾಡುವ ಸಮಯದಲ್ಲಿ ಉದಾಹರಣೆಯಾಗಿ ನೀವು ಒಂದು ವಿಷಯಕ್ಕಾಗಿ, ನಿಮ್ಮ ಸುವಾರ್ತೆಯ ವಿಷಯಕ್ಕಾಗಿ ಆಗಿರ್ಬೋದು, ಸೇವಾ ಕಾರ್ಯಗಳಿಗಾಗಿರ್ಬೋದು, ಕೆಲಸದ ವಿಷಯಕ್ಕಾಗಿರ್ಬೋದು, ಯಾವುದೇ ಕಾರ್ಯ ನೀವು ಪ್ರಾರ್ಥನೆಯನ್ನ ಮಾಡ್ತಾ ಇರಿ. ನಿಮ್ಮ ಕುಟುಂಬದಲ್ಲಿ ಬದಲಾವಣೆ ಆಗಿರಬಹುದು, ನಿಮ್ಮ ಗಂಡನ ಬದಲಾವಣೆ, ಹೆಂಡತಿಯ ಬದಲಾವಣೆ, ಮಕ್ಕಳ ಬದಲಾವಣೆ, ಹೀಗೆ ಅನೇಕ ವಿಷಯಗಳಲ್ಲಿ ನೀವು ದೇವರ ಮುಂದೆ ಪ್ರಾರ್ಥನೆ ಮಾಡ್ತಾ ಇರುವ ಸಮಯದಲ್ಲಿ ನೀವು ಹೇಗೆ ಪ್ರಾರ್ಥನೆ ಮಾಡ್ಬೇಕಂದ್ರೆ, ಆ ವಿಷಯವನ್ನ ನೀವು ಆಲ್ರೆಡಿ ಹೊಂದಿಕೊಂಡಿದ್ದೇವೆ, ಹೌದು ನನ್ನ ಗಂಡನು ಆಲ್ರೆಡಿ ಬದಲಾಗಿದ್ದಾನೆ, ನನ್ನ ಹೆಂಡತಿಯು ಆಲ್ರೆಡಿ ಬದಲಾಗಿದ್ದಾರೆ, ನನ್ನ ಜೀವಿತದಲ್ಲಿ ಈ ಆಶೀರ್ವಾದ ಆಲ್ರೆಡಿ ನನಗೆ ಸಿಕ್ಕಿದೆ ಅಂತ ನೀವು ನಂಬಿಕೊಂಡು, ಆಲ್ರೆಡಿ ನನ್ನ ಹತ್ರ ಇದೆ ಅಂತ ನೀವು ನೆನೆಸಿಕೊಂಡು ನಂಬಿಕೊಂಡು ನಿಮ್ಮ ಜೀವಿತದಲ್ಲಿ ನೀವು ಪ್ರಾರ್ಥಿಸುವಾಗ ಅದು ಖಂಡಿತವಾಗಿಯೂ ನಿಮಗೆ ಸಿಗುತ್ತದೆ ಅಂತ ದೇವ್ರ ವಾಕ್ಯ ಹೇಳ್ತದೆ. ಸೊ ನಮ್ಮ ಅಗತ್ಯತೆಗಳಿಗಾಗಿ ನಾವು ಪ್ರಾರ್ಥನೆ ಮಾಡುವಾಗ ಆ ಅವಶ್ಯಕತೆಗಳು ಆಲ್ರೆಡಿ ನಮಗೆ ನಾವು ಹೊಂದಿಕೊಂಡಿದ್ದೇವೆ, ಅದನ್ನು ನಾವು ಆಲ್ರೆಡಿ ಹೊಂದಿಕೊಂಡಿದ್ದೇವೆ ಎಂದು ನಂಬಿಕೆಯಿಂದ ನಾವು ಪ್ರಾರ್ಥಿಸುವಾಗ ಅದು ನಿಜವಾಗಿಯೂ ನಮ್ಮ ಜೀವಿತದಲ್ಲಿ ಲಭಿಸಲ್ಪಡ್ತದೆ. ಹೀಗೆ ನಾವು ನಂಬಿಕೆ ಉಳ್ಳವರಾಗಿ ಪ್ರಾರ್ಥನೆ ಮಾಡಬೇಕು. ಇಂದು ಅನೇಕ ಸಹೋದರ ಸಹೋದರಿಯರು ಅವರ ಕಷ್ಟಗಳನ್ನು ಹೇಳಿಕೊಂಡು ಆ, ಹೇಳಿಕೊಳ್ಳುವಾಗ ನಾವು ಹೇಳುವಂಥ ವಿಷಯ ಏನಂದರೆ, ನಾವು ಪ್ರಾರ್ಥನೆನ ಮಾಡ್ತೀವಿ, ನೀವು ಪ್ರಾರ್ಥನೆನ ಮಾಡಿ ಅಂತ ನಾವು ಹೇಳ್ತೇವೆ. ಅವ್ರು ಹೇಳುವಂಥ ವಿಷಯ ಏನಾಗಿರ್ತದೆ ಅಂದರೆ, ನಾವು ಪ್ರಾರ್ಥನೆಯನ್ನ ಮಾಡಿ ಮಾಡಿ ನಮಗೆ ಸಾಕಾಗಿದೆ. ಕೆಲವ್ರಿಗೆ ನಂಬಿಕೆ ಇಟ್ಟು ನೀವು ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ರೆ ಅದು ಅವ್ರಿಗೆ ಇಷ್ಟ ಆಗೋದಿಲ್ಲ. ಆದರೆ ನಾವು ಸತ್ಯವೇದದಲ್ಲಿ ಅನೇಕ ಭಕ್ತರನ್ನ ಕಾಣ್ತೇವೆ. ಅಬ್ರಹಾಮನು ಕೂಡ ಬಾಧ್ಯಸ್ಥನ ಮಗನ ವಿಷಯದಲ್ಲಿ ದೇವರೊಟ್ಟಿಗೆ ನಂಬಿಕೆ ಉಳ್ಳವನಾಗಿ ಆತನು ಪ್ರಾರ್ಥನೆ ಮಾಡಿ ಇಸಾಕನನ್ನ ಪಡೆದುಕೊಂಡನು. ಯೋಬನ ಜೀವಿತದಲ್ಲಿ ಕಾಣ್ತೇವೆ, ಅವನಲ್ಲಿ ಎಷ್ಟು ತಾಳ್ಮೆ ಉಳ್ಳವನಾಗಿ ದೇವರ ಸಮ್ಮುಖದಲ್ಲಿ ಕಾದಿದ್ದು ಎರಡರಷ್ಟು ಆಶೀರ್ವಾದ ಪಡ್ಕೊಂಡನು. ಆದರೆ ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂದರೆ, ನಾವು ಪ್ರಾರ್ಥಿಸಿದ ತಕ್ಷಣವೇ ನಮಗೆ ಉತ್ತರ ಸಿಕ್ಬೇಕು, ಇನ್ಸ್ಟೆಂಟ್ ಆಗಿ ಎಲ್ಲ ಆಗ್ಬೇಕು. ಆದ್ರೆ ನಾವು ಕಾದಿದ್ದು ಪ್ರಾರ್ಥನೆ ಮಾಡಬೇಕು. ನಂಬಿಕೆ ಉಳ್ಳವರಾಗಿ ನಮ್ಮ ಅವಶ್ಯಕತೆಗಳಿಗಾಗಿ ನಾವು ಪ್ರಾರ್ಥಿಸುವಾಗ ನಮ್ಮ ಅವಶ್ಯಕತೆಗಳನ್ನ ನಾವು ಹೊಂದಿಕೊಳ್ಳುವೆವು ಎಂಬ ನಂಬಿಕೆಯ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿರಬೇಕು. ಹೀಗಾಗಿ ನೀವು ನಂಬಿಕೆಯಿಂದ ದೇವರ ಹತ್ತಿರ ಒಂದು ಕೇಳಿದರೆ ಅದು ಈ ಲೋಕದಲ್ಲಿ ಇಲ್ಲದೆ ಹೋದರೂ ಸಹ ಅದನ್ನ ದೇವರು ನಿಮಗೋಸ್ಕರ ರೂಪಿಸಿ ಕೊಟ್ಟೇ ಕೊಡ್ತಾರೆ ಎಂಬ ನಂಬಿಕೆ ನಿಮ್ಮಲ್ಲಿರಬೇಕು. ಇದು ನಿಜವಾದ ನಂಬಿಕೆ ಆಗಿದೆ. ಈ ಲೋಕದಲ್ಲಿ ಇಲ್ಲದೆ ಇದ್ರೂ, ನಿಮ್ಮ ಕಣ್ಣಿಗೆ ಕಾಣದೇ ಇದ್ರೂ, ನಿಮಗೆ ಅದು ನೀವು ನಿರೀಕ್ಷಿಸಿದ ಸಮಯದಲ್ಲಿ ಬರದೇ ಇದ್ರೂ ಸಹ ನಿಮ್ಮ ಪ್ರಾರ್ಥನೆಯಲ್ಲಿ ನಂಬಿಕೆ ಯಾವುದೇ ಕಾರಣಕ್ಕೂ ಕುಂದಿ ಹೋಗಬಾರದು. ನನ್ನ ದೇವರಿಗೆ ಇದು ಸಾಧ್ಯ ಅಂತ ನಾವು ವಿಶ್ವಾಸಿಸಿ ದೇವರನ್ನ ಪ್ರಾರ್ಥಿಸಬೇಕು. ಅನೇಕರ ಪ್ರಾರ್ಥನೆಯಲ್ಲಿ ಇಂದು ಈ ವಿಶ್ವಾಸ ಇಲ್ಲ. ವಿಶ್ವಾಸವಿಲ್ಲದೆ ನೀವು ಪ್ರಾರ್ಥನೆಯನ್ನ ಮಾಡಿದ್ರೂ ಅದು ವ್ಯರ್ಥವಾಗಿರ್ತದೆ. ನಿರೀಕ್ಷೆ ಉಳ್ಳವರಾಗಿರ್ಬೇಕು. ನಿರೀಕ್ಷೆ ಉಳ್ಳವರಾಗಿ ಹೇಗಿರ್ಬೇಕಂದ್ರೆ, ಯಾವುದಾದ್ರೂ ಒಂದು ಕಾರ್ಯ ಯಾವಾಗಲಾದರೂ ಅಥವಾ ಎಂದಾದರೂ ನಡೀಬೋದು, ಇನ್ ಫ್ಯೂಚರ್ ನಿಮ್ಮ ಭವಿಷ್ಯತ್ತಲ್ಲಿ ಎಂದಾದರೂ ನಡೆಯಬಹುದು. ಆದರೂ ಸಹ ನೀವು ದೇವರ ಮುಂದೆ ನಿರೀಕ್ಷೆ ಉಳ್ಳವರಾಗಿರ್ಬೇಕು. ಒಂದಲ್ಲ ಒಂದು ದಿವಸ ನನ್ನ ನಿರೀಕ್ಷೆ ಖಂಡಿತವಾಗಿಯೂ ನೆರವೇರ್ತದೆ. ದೇವರ ವಾಕ್ಯ ಹೇಳ್ತದೆ, ನಿನ್ನ ನಿರೀ ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು. ನೀವು ನಿರೀಕ್ಷಿಸುವುದಾದರೆ ನಿಮ್ಮ ನಿರೀಕ್ಷೆ ನಿರರ್ಥಕ ಆಗೋದಿಲ್ಲ. ಹಾಗಾದರೆ ನಮ್ಮ ಪ್ರಾರ್ಥನೆಯಲ್ಲಿ ನಂಬಿಕೆ, ವಿಶ್ವಾಸ, ನಿರೀಕ್ಷೆ ಈ ಮೂರು ಉಳ್ಳವರಾಗಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವ. ಅಬ್ರಹಾಮನ ಪ್ರಾರ್ಥನೆಯಲ್ಲಿ ಬರೀ ನಂಬಿಕೆ ಮಾತ್ರ ಇರಲಿಲ್ಲ, ವಿಶ್ವಾಸವೂ ಇತ್ತು. ಆತನ ಜೀವಿತದಲ್ಲಿ ನಿರೀಕ್ಷೆಯೂ ಇತ್ತು. ಹಾಗೆ ಇಂದು ನಮ್ಮ ಜೀವಿತದಲ್ಲಿ ನಿರೀಕ್ಷೆ ಉಳ್ಳವರಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವಾ? ನೋಡಿ, ದಾನಿಯೇಲನು ಸಿಂಹದ ಬೋನಿನಲ್ಲಿ ಹಾಕ್ತಾರೆ. ಆತನ ಜೀವಿತದಲ್ಲಿ ನಂಬಿಕೆ, ವಿಶ್ವಾಸ, ನಿರೀಕ್ಷೆ ಇತ್ತು. ಯಾಕೆಂದ್ರೆ ನನ್ನ ದೇವರಿಗೆ ಎಲ್ಲವೂ ಸಾಧ್ಯ. ಶದ್ರಕ್, ಮೇಷಕ್, ಅಬೇದ್ನೆಗೋನ ನಾವು ಕಾಣ್ತೇವೆ. ಅವರೊಂದು ಹೇಳ್ತಾರೆ, ನನ್ನ ದೇವರು ಇದನ್ನು ತಪ್ಪಿಸಲು ಸಾಧ್ಯ, ಅಕಸ್ಮಾತ್ ಅವ್ರು ತಪ್ಪಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಆ ದೇವರ ಮೇಲೆ ನಂಬಿಕೆ ಉಳ್ಳವರಾಗಿ ಆ ದೇವರಿಗಾಗಿ ಜೀವಿಸ್ತೀವಿ ಎಂಬ ವೈರಾಗ್ಯ ಅವರ ಜೀವನದಲ್ಲಿತ್ತು. ಅಂತಹ ಭಕ್ತಿ, ನಂಬಿಕೆ, ನಿರೀಕ್ಷೆ ಇವೆಲ್ಲ ನಮ್ಮ ಜೀವಿತದಲ್ಲಿ ಇದೆಯಾ? ಸತ್ಯವೇದದಲ್ಲಿ ನಾವು ಕಾಣ್ತೇವೆ, ಹೆಚ್ಚಾಗಿ ನಂಬಿಕೆ ಕುರಿತಾಗಿ, ನಿರೀಕ್ಷೆ ಕುರಿತಾಗಿ ಮಾತನಾಡುವುದನ್ನು ನಾವು ಕಾಣ್ತೇವೆ. ಯಾಕೆಂದ್ರೆ ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿರುವುದನ್ನು ಕಾಣ್ತೇವೆ. ಹೀಗಿರುವುದರಿಂದ ನಂಬಿಕೆ, ನಿರೀಕ್ಷೆ, ಪ್ರೀತಿ ಈ ಮೂರೇ ನಿಲ್ಲುತ್ತದೆ. ಇವುಗಳಲ್ಲಿ ದೊಡ್ಡದು ಪ್ರೀತಿಯೇ. ಈ ಮೂರು ನಂಬಿಕೆ, ನಿರೀಕ್ಷೆ, ಪ್ರೀತಿ ಇವುಗಳು ನಮ್ಮ ಜೀವಿತದಲ್ಲಿ ಇರಬೇಕು. ಇದು ಬಹುಮುಖ್ಯವಾಗಿರುವಂಥ ವೆರಿ ಪ್ರೀಷಿಯಸ್ ವರ್ಡ್. ನೀವು ಎಷ್ಟು ಹಣವನ್ನು ಕೊಟ್ಟು ನಂಬಿಕೆನ ಖರೀದಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ನೀವು ಎಷ್ಟು ದುಡ್ಡನ್ನು ಕೊಟ್ಟರೂ ಸಹ ನಿರೀಕ್ಷೆನ ಖರೀದಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನರು ಇವತ್ತು ಯಾಕೆ ಬಿದ್ದು ಹೋಗ್ತಾರೆ, ನಂಬಿಕೆಯಲ್ಲಿ ಇರೋದಿಲ್ಲ. ಯಾಕೆ ಅವರ ವಿಶ್ವಾಸ ಜೀವಿತದಲ್ಲಿ, ಪ್ರಾರ್ಥನೆ ಜೀವಿತದಲ್ಲಿ ಕಷ್ಟ ಬರುವಾಗ, ಚಿಕ್ಕ ಪುಟ್ಟ ಸಮಸ್ಯೆಗಳು ಬರುವಾಗ ಅಥವಾ ಅವರ ಪ್ರಾರ್ಥನೆಗಳಿಗೆ ಉತ್ತರ ಸಿಗದೇ ಇದ್ದಾಗ ಬಿದ್ದು ಹೋಗ್ತಾರೆ ಗೊತ್ತಾ? ಅವರಲ್ಲಿ ವಿಶ್ವಾಸ ಇಲ್ಲ, ಅವರಲ್ಲಿ ನಿರೀಕ್ಷೆ ಇರೋದಿಲ್ಲ. ಸೊ ನಿಮ್ಮಲ್ಲಿ ಇವತ್ತು ನಿರೀಕ್ಷೆ ಇದೆಯಾ, ವಿಶ್ವಾಸ ಇದೆಯಾ? ನಂಬಿಕೆಯಿಂದ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ಯಾಕೆ ನಿಮ್ಮ ಪ್ರಾರ್ಥನೆಗೆ ತಡೆ ಆಗ್ತಾ ಇದೆ? ಯಾಕೆ ನಿಮಗೆ ಇನ್ನೂ ಉತ್ತರ ಸಿಗ್ತಾ ಇಲ್ಲ ಅಂದರೆ ನಿಮ್ಮ ಪ್ರಾರ್ಥನೆಯಲ್ಲಿ ನಂಬಿಕೆ ಇಲ್ಲ, ನಿಮ್ಮ ಪ್ರಾರ್ಥನೆಯಲ್ಲಿ ವಿಶ್ವಾಸವಿಲ್ಲ, ನಿಮ್ಮ ಪ್ರಾರ್ಥನೆಯಲ್ಲಿ ದೇವರ ಮೇಲಿನ ಪ್ರೀತಿ ಹಾಗೂ ನಿರೀಕ್ಷೆ ಇಲ್ಲ. ಅನೇಕ ಸಲ ನಾವು ಹೇಳ್ತೇವೆ, ನಂಬಿಕೆಯಿಂದನೇ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಆದರೆ ಇಲ್ಲಿ ನಿರೀಕ್ಷೆಗೂ ಮತ್ತು ನಂಬಿಕೆಗೂ ವಿಶ್ವಾಸಕ್ಕೂ ದೊಡ್ಡ ವ್ಯತ್ಯಾಸ ಉಂಟೆಂಬುದನ್ನು ಅನೇಕ ಸಲ ನಾವು ಮರೆತು ಹೋಗ್ತೇವೆ. ಹಾಗೆ ಕ್ರೈಸ್ತರಾದ ನಮಗೆ ಒಂದು ನಿರೀಕ್ಷೆ ಉಂಟು. ಆ ನಿರೀಕ್ಷೆ ಏನಂದ್ರೆ, ಕರ್ತನಾದಂಥ ಯೇಸು ಕ್ರಿಸ್ತನು ಮತ್ತೆ ತಿರುಗಿ ಬರ್ತಾನೆ ಎಂಬ ನಿರೀಕ್ಷೆ ನಮ್ಮಲ್ಲಿ ಇರಬೇಕು. ನಮ್ಮ ಕಷ್ಟಗಳಲ್ಲಿ, ನಿಂದೆ, ಇಕ್ಕಟ್ಟುಗಳಲ್ಲಿ ನಾವು ಆತನನ್ನು ಹಿಂಬಾಲಿಸುತ್ತೇವೆ ಎಂಬುದೇ ನಿಜವಾದ ಕ್ರೈಸ್ತ ಜೀವಿತವಾಗಿದೆ. ಅದರಲ್ಲಿಯೇ ನಮ್ಮ ನಂಬಿಕೆ, ನಮ್ಮ ನಿರೀಕ್ಷೆ, ನಮ್ಮ ವಿಶ್ವಾಸವನ್ನು ನಾವು ಕಾಣಬಹುದಾಗಿದೆ. ಯೋಸೇಫನು ಕೂಡ ಫೋರ್ಟಿ ಫೋರನ ಮನೆಯಲ್ಲಿ ಕೆಲಸದಲ್ಲಿದ್ದ ಸಮಯದಲ್ಲಿ ಅವನ ನಿಜವಾದ ಗುಣವೇನು ಅಂತ ನಾವಲ್ಲಿ ಕಾಣಬಹುದಾಗಿದೆ. ಸೊ ನಮ್ಮ ಜೀವಿತದಲ್ಲಿ ಅನೇಕ ನಿಂದನೆಗಳು, ಅಪಮಾನ, ಕಷ್ಟ, ಶೋಧನೆಗಳು ನಮ್ಮ ನಿಜವಾದ ನಂಬಿಕೆಯನ್ನ ಹಾಗೂ ವಿಶ್ವಾಸವನ್ನ, ದೇವರ ಮೇಲಿನ ಪ್ರೀತಿ ಭಕ್ತಿಯನ್ನ ಅನೇಕ ಸಲ ತೋರ್ಪಡಿಸುವಂಥದ್ದಾಗಿದೆ. ಆದ ಕಾರಣವೇ ನಮ್ಮ ಶೋಧನೆಗಳಲ್ಲಿ ನಾವು ಎಚ್ಚರವಾಗಿರಬೇಕು. ನಾವು ಎಲ್ಲೂ ಕೂಡ ನಮ್ಮ ಕ್ಯಾರೆಕ್ಟರನ್ನು ನಾವು ಬಿಟ್ಟು ಬಿಡಬಾರ್ದು. ದೇವರ ಮೇಲಿನ ನಂಬಿಕೆಯನ್ನ, ನಿರೀಕ್ಷೆಯನ್ನ ನಾವು ಬಿಟ್ಟು ಬಿಡಬಾರದು. ಯಾಕೆಂದರೆ ಯೇಸುಕ್ರಿಸ್ತನು ನಮಗಾಗಿ ಎಲ್ಲವನ್ನ ಮಾಡಿ ಮುಗಿಸಿಬಿಟ್ಟನೋ, ಮರಣದ ನಂತರ ಮಹಿಮೆಯಾದ ಒಂದು ಜೀವನವನ್ನ ನಮಗೋಸ್ಕರ ಇಟ್ಟಿದ್ದಾನೆ ಎಂಬುದನ್ನು ನಾವು ಯಾವತ್ತಿಗೂ ಮರಿಬಾರ್ದು. ಆತನು ತಿರುಗಿ ಮತ್ತೆ ಬರಲಿದ್ದಾನೆ. ಇವತ್ತು ಎಷ್ಟೋ ಜನರು ಭಯವಿಲ್ಲದೆ ಜೀವಿಸ್ತಾ ಇದ್ದಾರೆ. ಯೇಸು ಸ್ವಾಮಿ ತಿರುಗಿ ಬರ್ಲಿಕ್ಕಿದ್ದಾರೆ, ನಮ್ಮನ್ನ ಲೆಕ್ಕ ಕೇಳಲಿಕ್ಕಿದ್ದಾರೆ, ನಮ್ಮನ್ನ ಕರೆದೊಯ್ಯಲಿಕ್ಕಿದ್ದಾರೆ. ನಾವು ಆತನ ಸಂಗಡ ಹೋಗ್ಲಿಕ್ಕಿದ್ದೇವಾ? ನಮ್ಮ ಜೀವಿತ ಹಾಗೆ ನಾವು ನಡ್ಕೊಳ್ತಾ ಇದ್ದೇವಾ? ನಮ್ಮ ಜೀವಿತ ಆ ಥರ ಇದೆಯಾ? ನಾವು ಆತನನ್ನ ನಿರೀಕ್ಷಿಸ್ತಾ ಇದ್ದೀವಾ? ಆತನ ಮೇಲೆ ನಂಬಿಕೆ ಇಟ್ಟುಕೊಂಡು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೀವಾ? ಒಮ್ಮೆ ಯೋಚನೆ ಮಾಡಿ ಪ್ರೀತಿಯ ಸಹೋದರ ಸಹೋದರಿಯರೇ. ಸೊ ಮುಂದಿನ ದಿವಸಗಳಲ್ಲಿ ನಾವು ನಂಬಿಕೆಗೂ ನಿರೀಕ್ಷೆಗೂ ಹಾಗೂ ಪ್ರೀತಿಗೂ ಇವುಗಳೆಲ್ಲ ಹೇಗೆ, ಯಾವುದ್ರ ಮೇಲೆ ನಾವು ನಂಬಿಕೆ ಇಡಬೇಕು, ಯಾವುದ್ರ ಮೇಲೆ ನಂಬಿಕೆ ಇಡಬಾರ್ದು, ಇವುಗಳನ್ನೆಲ್ಲ ನಾವು ಧ್ಯಾನಿಸೋಣ. ಯಾಕೆಂದರೆ ಇವತ್ತು ಅನೇಕ ಯವನಸ್ಥರು ಕೆಲವರು ತುಂಬ ಇನ್ನೋಸೆಂಟ್ ಇರ್ತಾರೆ, ಒಳ್ಳೆಯ ವಾತಾವರಣದಲ್ಲಿ ತಂದೆ ತಾಯಿಗಳು ಒಳ್ಳೆಯ ಪರಿಸರದಲ್ಲಿ ಬೆಳೆಸಿರ್ತಾರೆ. ಕೆಲವರಿಗೆ ಕೆಟ್ಟ ವಿಷಯಗಳು ಗೊತ್ತಿರೋದಿಲ್ಲ. ಅಂತಹ ಸಮಯದಲ್ಲಿ ಕೆಲವರು ಎಲ್ಲರನ್ನ ನಂಬಿ ಮೋಸ ಹೋಗ್ತಾರೆ. ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರ್ದು, ಈ ನಂಬಿಕೆ ಯಾರ ಮೇಲೆ ಇಡಬೇಕು, ಯಾರ ಮೇಲೆ ನಿರೀಕ್ಷಿಸಬೇಕು, ಈ ವಿಷಯಗಳನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳಿಕ್ಕಿದ್ದೇವೆ. ಸೊ ನಮ್ಮ ವರ್ಕ್ಶಾಪ್ನ ವಿಷಯವಾಗಿ ನಾನು ನಿಮ್ಮ ಬಳಿ ಆಲ್ರೆಡಿ ಹೇಳಿದ್ದೇನೆ, ಅದಕ್ಕಾಗಿ ಪ್ರಾರ್ಥಿಸಿರಿ. ಭಾಗವಹಿಸೋರು ಭಾಗವಹಿಸಬಹುದಾಗಿದೆ. ಡೀಟೇಲ್ ಆಗಿ ನಾನು ಮುಂದಿನ ದಿನಗಳಲ್ಲಿ ತಿಳಿಸಿಕೊಡ್ತೇನೆ. ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಇವತ್ತು ನಾವು ನಂಬಿಕೆಯಿಂದ ಪ್ರಾರ್ಥಿಸುವುದನ್ನು ದೇವರೇ ನಿನ್ನ ವಾಕ್ಯದ ಮೂಲಕ ಕಲಿತುಕೊಂಡಿದ್ದೇವೆ. ಈ ವಿಡಿಯೋ ನೋಡ್ತಾ ಇರುವ ಸಹೋದರ ಸಹೋದರಿಗೆ ಹೇಗೆ ನಂಬಿಕೆಯಿಂದ ಪ್ರಾರ್ಥನೆ ಮಾಡಬೇಕೆಂದು ದೇವರೇ ನೀನು ತಾನೇ ತಿಳಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತಾ ಇಲ್ಲ ನಿಮ್ಮ ಕರೆಗಳಿಗೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. Thanks for watching. God bless you.